ನೋಡ್ರಿ ಆಷಾಢ ಹುಣ್ಣಿಮೆ. ಹಾಯ್ ಬಂಗಾರಿ. ಭಾಳ ಕಡ್ಲಿ ಪಲ್ಯ ಹಾಕ್ತೀನಿ, ಖಾರ ಹಾಕ್ತೀನಿ. ಈಗಿದ ಒಲಿ ಮ್ಯಾಗ ಇಡಮ್ರಿ. ಮಳಿ ಅಂತೂ ನೋಡ್ರಿ ಭಾಳ ಅವ್ವ ಮಾಡ್ತೀನಂದಳ ಮಾಡಿಸ್. ಈಗ ನೋಡ್ರಿ ಇದು ಹಿಂಡಿ ಪಲ್ಯ ರೆಡಿ ಅದಲ್ರಿ. ಇದು ದೀಕ್ಷಾನ್ ಚಾರಿ ಹಾಕೊಂಡು ನೋಡ್ರಿ ಅವ್ವ ನಾನು ಸಮ್ಮು. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಒಂಬತ್ತು ಗಂಟೆ ಆಯ್ತ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಇವತ್ತ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತ ಹುಣ್ಣಿ ರೀ. ಇವತ್ತ ಗುರುವಾರ ಹುಣ್ಣಿ. ಅದಕ್ಕೆ ಇಟ್ಟತಕ ಮನಿ ಅದು ತೊಳೆಯೋದು ಮಾಡೋದು ಇದೇ ಕೆಲಸ ಐತ್ರಿ. ಹಾಗಾಗಿ ಲೇಟ್ ಐತ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಕ. ಇಡತಕ ಅಷ್ಟು ಮನಿ ತೊಳೆಯೋದು ಅದು ಬಾಂಡೆ ಅದೆಲ್ಲ ಕೆಲಸ ಮುಗೀತು. ಈಗ ಎಲ್ಲಾರ್ದು ಜಳಕ ಆಗ್ಯದ. ಇನ್ನ ಚಾ ಕುಡ್ದಿಲ್ರಿ, ಅದಕ್ಕೀಗ ಚಾ ಮಾಡ್ತೀನಿ. ಅದಕ್ಕೆ ನೀರು ಒಯ್ಲಕ್ ಬಂದೀನಿ ರೀ ನಳಕ್ಕ. ಈಗ ನೀರು ತೊಗೊಂಡು ಹೋಗಿ ಚಾ ಮಾಡ್ತೀನಿ ರೀ. ಚಾ ಮಾಡಿಂದ ಅಡಿಗೆ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತ ರೆಸಿಪಿಗಳು ಶೇರ್ ಮಾಡ್ಕೊಳ್ತೀನಿ ರೀ. ಒಂದಲ್ಲ ಎರಡಲ್ಲ ಭಾಳಷ್ಟು ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಅದು ಭೀ ಒಂದೇ ವಿಡಿಯೋಸ್ನೊಳಗೆ ಎಲ್ಲ ರೆಸಿಪಿನೂ ಶೇರ್ ಮಾಡ್ಕೋತೀನಿ. ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್, ನಮ್ಮ ಕಲಬುರ್ಗಿ ಜಿಲ್ಲೆ ಅಂದ್ರೆ ಕಲ್ಯಾಣ ಕರ್ನಾಟಕದ ಸ್ಪೆಷಲ್ ಅಡ್ಗೆಗಳ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಬರ್ರಿ ಹೆಂಗಿದ್ರ ಅದೆಲ್ಲ ಯಾವ ರೀತಿ ಮಾಡೋದಂತ ಹೇಳಿ ನೋಡಮ್ರಿ. ಮಳಿ ಅಂತೂ ನೋಡ್ರಿ ಭಾಳ ಜೋರಾಗಿ ಬಂದ್ರಿ ನಿನ್ನ ರಾತ್ರಿ ನಮ್ಮ ಕಡೆಗೆ. ನಿನ್ನೆ ಸಂಜೆ ಬಂದ ಆರು ಗಂಟೆಲಿಂದ ಒಂಬತ್ತು ಗಂಟೆ ತನಕ ಬಂದ್ರಿ. ಅಂದ್ರೆ ಸಣ್ಣ ಬಂದ್ರ ಭೀ ಮಳಿ ಚಲೋ ಬಂದ್ರಿ. ಕೋಳಿಗಳು ನೋಡ್ರಿ ಎಲ್ಲಿ ಮೇಲಿಕತ್ತಾವ, ಅಲ್ಲಿ ನೋಡ್ರಿ ಅಲ್ಲಿ ಮೇಲಿಗತ್ತಾವ ನೋಡ್ರಿ. ನಿನ್ನೆ ನಾನು ಒಂದಿಷ್ಟ ಸದಿ ಹೊಡೆದೆ, ಆಯ್ತು ಮಳಿನೇ ಬಂದ್ಬಿಡ್ತ್ರಿ ಹೆಸರು ಹೊಲಕ್ಕ. ಅದಕ್ಕ ಸದಿ ತೆಗನೇ ಗುಡ್ಸಲಾಗ್ಯದ. ಅಂದ್ರೆ ಮಳಿ ದಿನ ಹೊಂಟದ್ರಿ ಒಂದ್ ಸ್ವಲ್ಪ ಸ್ವಲ್ಪ ಅದು. ಅಂದ್ರೆ ದವಂತಿನೂ ಮಾಡ್ಗುಡ್ಸಲ್ ಈ ಕಡೆ ಈ ಕಡೆ ಅಂತಂದ್ರ ಇದನ್ನು ಮಾಡ್ಗುಡ್ಸಲ್ರಿ, ಕೆಲ್ಸನೂ ಮಾಡ್ಗುಡ್ಸಲ್ರಿ.
ಬಾರಿ
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಬಾಯ್ರಿ ಎಲ್ಲ.
ಬಾರಿ ಆರಿ ಎಲ್ಲರೂ ಹೆಂಗಿದ್ದೀರಿ?
ಹಾಯ್ ರೀ ಎಲ್ಲಾರು ಹೆಂಗಿದ್ದೀರಿ?
ಬಾ ಬಾರಿ ಆರಾಮಿದ್ದೀರಿ?
ಆರಾಮಿದ್ದೀರಿ? ಆರಾಮಿದ್ದೀರಿ?
ಸಾಕರ ಬರ್ರಿ.
ನೋಡ್ರಿ ನಮ್ಮ ಸಮ್ಮು ಇಲ್ಲೇ ಚಾ ಕಿಟ್ಟಿನ್ರಿ. ಅದಕ್ಕೆ ಚಾ ಕುಡಿಯಂ ಬರ್ರಿಲ್ಲಕತ್ತ ನೋಡ್ರಿ. ದೀಕ್ಷಾನ್ ಚಾ ರೀ. ಯಾಕಂದ್ರ ಹಾಲ ತರ್ಲಿಲ್ರಿ ಇವತ್ತು ಹಾಲಿನ ಪ್ಯಾಕೆಟ, ಅದಕ್ಕೆ ದೀಕ್ಷಾನ್ ಚಾ ಕೊಟ್ಟಿದ್ದೇವ್ರಿ.
ನನ್ನ ಅಲ್ಲ ಆಲಿಸಾನೆ
ಹ್ಮ್ ಇದ ನೋಡ್ರಿ ಕಾಲಿಗೆ ಈ ರೀತಿ ಆಗ್ಯಾವ. ಇದ್ರಲಿಂತ ಸಮಗ್ ಭಾಳ ಜ್ವರ ಹೊಂಟಾವ್ರಿ. ಅದಕ್ಕೆ ಇವತ್ತು ನಾವು ಸಾಲಿಗೆ ಕಳ್ಸ್ಲತ್ತಿಲ್ರಿ. ಯಾಕಂದ್ರೆ ಇದು ಸಾಲಿಗೆ ಮತ್ತಿಟ್ಟ ಜಾಸ್ತಿ ಅಲ್ಲತ್ತವ್ರಿ ಅಲ್ಲೆಲ್ಲ ತಿರ್ಗ್ಯಾಡಂತ್ರ, ಅದ್ರ ಸಲೇಕ ಕಳ್ಸಲಾಗೇನ್ರಿ ಸಾಲಿಗೆ. ಹ್ಮ್ ಅವಕ್ಕ ಮಗನ ಹೋಗತಿ. ಇಲ್ಲಿ ನೋಡ್ರಿ ಚಾ ಅಂತೂ ರೆಡಿ ಐತ್ರಿ. ಚಾ ತೊಗೊಂಬಂದಿನಿ ಕುಡಿಲಕ. ನಮ್ಮ ಸಮೃದ್ಧಿ ಮಕ್ಕೊಂಡ್ ನೋಡ್ರಿ, ಎದ್ದಾಳ್ ನೋಡ್ರಿ ಈಗ. ಓಯ್ ಸಮೃದ್ಧಿ, ಓಯ್ ಈಗ ಹಾಯ್ ಬಂಗಾರಿ, ಹಾಯ್. ಮಕ್ಕೊಂಡ್ ಎದ್ದಾಳ್ರಿ, ಜೋಗ್ಯಾ ಕೂತಾಳ ನೋಡ್ರಿ. ನಾ ಅವ್ವ ಅಂತ್ರ ನುಗ್ಗಿಕಾಯಿ ಸುಲ್ದಿಟ್ಟಾಳ್ರಿ ಇಲ್ಲಿ. ಬರ್ರಿ ಎಲ್ಲಾರು ಬಿಸಿ ಬಿಸಿ ಡಿಕಾಕ್ಷನ್ ಚಾ ಕುಡಿಯಮಂತ್ರಿ. ಈಗ ನೋಡ್ರಿ ಒಲಿ ಮ್ಯಾಗ ಗಡ್ಗಿ ಇಟ್ಟಿನ್ರಿ. ಗಡ್ಗಿಗೆ ನೀರ್ ಹೆಸ್ರು ಬರ್ಲಾಕ ಇಟ್ಟಿನ್ರಿ, ನೀರ್ ಕುದಿ ಬರ್ಲಾಕ ಇಟ್ಟಿನ್ರಿ. ಈಗ ನೀರ ಕುದಿ ಬಲ್ರಿ. ಯಾಕ ಯಾಕ ನೋಡ್ರಿ ಬ್ಯಾಳಿ ಕುದಿಲಿಕ್ಕೆ ಹಾಕೇನ್ರಿ, ತೊಗರಿ ಬೇಳೆ ಹಾಕೇನ್ರಿ ಕುದಿಲಕ್ಕ. ಇವ ತೊಗರಿ ಇದ ಬ್ಯಾಳಿ ಕುದ್ಲಿಕ್ಕೆ ಹಾಕಿನ್ರಿ. ಇದ್ರೊಳಗೆ ನಾನು ಮೂರು ರೆಸಿಪಿ ಮಾಡ್ತೀನಿ ರೀ. ಈಗ ಬ್ಯಾಳಿ ಕುದ್ಲಿಕ್ಕೆ ಹಾಕೇನ್ರಿ ತೊಗರಿ ಬ್ಯಾಳಿ, ಆದ್ರ ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಐತ್ರಿ. ಈಗಿನ ಏನು ಕುದಿ ಬಂದಿಲ್ಲ ಏನಿಲ್ಲ. ಇದ್ರ ಈ ಬ್ಯಾಳಿ ಕುದಿಬೇಕ್ರಿ. ಇದ್ರೊಳಗೆ ಮೂರು ರೆಸಿಪಿ ಮಾಡ್ತೀನಿ ರೀ. ಅದು ಏನೇನು ಅಂತ ಹೇಳಿ ನೋಡಮಂತ್ರಿ. ಈಗ ಸದ್ಯಕ್ಕೆ ಬ್ಯಾಳಿ ಕುದಿಲ್ರಿ. ಈಗ ನೋಡ್ರಿ ಬ್ಯಾಳಿ ಅಂತ್ರ ಕುದ್ಲಿಕ್ಕೆ ಹಾಕೀನ್ರಿ, ಅವಂತೂ ಕುದಿಲಿಕತ್ತವ. ಈಗ ಒಂದು ಸ್ವಲ್ಪ ಗ್ಯಾಸಿನ ಮ್ಯಾಗ ಅನ್ನಕ್ಕೆ ಇಡ್ಬೇಕಲ್ಲತ್ತೀನಿ ರೀ. ಅದಕ್ಕಿಂತ ಮೊದ್ಲಿಗೆ ಒಂದು ಸ್ವಲ್ಪ ಹೊಲ ಹೊಲ್ದಾಗ ಹೋಗ್ಬೇಕ್ರಿ. ಒಂದು ಸ್ವಲ್ಪ ಪುಂಡಿ ಪಲ್ಯ ಬೇಕ್ಯದ, ಹೋಗಿ ಪುಂಡಿ ಪಲ್ಯ ಒಂದು ಸ್ವಲ್ಪ ತೊಗೊಂಬರ್ತೀನಿ ರೀ. ನಾ ದೇವ್ರ ಪೂಜೆ ಮಾಡಬೇಕು, ದೇವ್ರ ಪೂಜೆ ಮಾಡಿಲ್ಲ. ಈ ಬ್ಯಾಳಿ ಅಂತ್ರ ಉಕ್ಕೊಂಟದ. ಈಗ ಮ್ಯಾಲಿಂದ ಬೆನ್ನೆಲ್ಲ ತೆಗೆದು ಬಿಡಮ್ರಿ ಬ್ಯಾಳಿದ. ಇದ ತೆಗೆದು ಬಿಡ್ಬೇಕ್ರಿ. ಇದು ಇದೇನು ಬರ್ತದಲ್ರಿ ಇದು ಈ ರೀತಿ ಇದನ್ನ ತೆಕ್ಕೊಂಡ್ರಿ ರೀ. ಪುಂಡಿ ಪಲ್ಯ ಕಡ್ಕೊಂಬಂದ್ರಿ ಫ್ರೆಶ್ ಆಗಿದ್ದಿದ್ದ ಹೊಲ್ದಂದ. ಈಗ ಇದಕ್ಕೆ ಒಂದು ಸ್ವಲ್ಪ ತೊಳಿತೀನಿ ರೀ, ಯಾಕಂದ್ರೆ ಮಳೆ ಬಂದ ಮಣ್ಣು ಅದು ಸಿಡಿದ್ರೆ ಒಂದು ಸ್ವಲ್ಪ. ಈಗ ಇದಕ್ಕೆ ತೊಳೆದು ಬಿಟ್ಟು ತೊಗೋತೀನಿ ರೀ ಪುಂಡಿ ಪಲ್ಯಕ್ಕೆ. ಹೆಂಗೆ ಕುದ್ದಾವ ನೋಡಮ್ರಿ, ಯಾಕಂದ್ರೆ ಅರ್ಧ ಕುದ್ಮೇಲೆ ಒಂದು ಅರ್ಧ ತೆಗಿಬೇಕ್ರಿ. ನಾನು ಬ್ಯಾಳಿಗೆ ಹೋಗಿನಿ ಬರೋಷ್ಟು ಹೊತ್ತಿಗೆ ಕುದ್ದಾವ್ರಿ. ಈಗ ಇದ್ರೊಳಗಿಂದ ಅರ್ಧ ಭಾಗ ಬ್ಯಾಳಿ ಕಡೆಗೆ ತೆಗಿತೀನಿ ರೀ. ಈಗ ನೋಡ್ರಿ ಬ್ಯಾಳಿ ಅಂತ್ರ ನುಣ್ಣಗದ್ನ ಕುದ್ದಾವ್ರಿ. ಹ್ಞೂ ಇಲ್ಲೇ ನಾನು ಇಲ್ಲೊಂದಿಷ್ಟು ಬ್ಯಾಳಿ ಸಪ್ರೇಟ್ ತಗೊಂಡಿನಿ ರೀ. ಅರ್ಧ ಭಾಗ ಕುದ್ಮೇಲೆ ಇದು ಸಪ್ರೇಟ್ ಬ್ಯಾಳಿ ತಗೊಂಡಿನಲ್ರಿ. ಈಗ ಇನ್ನಷ್ಟು ಬ್ಯಾಳಿ ತೆಗಿಬೇಕ್ರಿ. ಈಗ ಮತ್ತೆ ಸಾಫ್ಟ್ ಆಗ್ಯದ ಬ್ಯಾಳಿ. ಈಗ ಇನ್ನೊಂದಿಷ್ಟು ಕಡೆಗೆ ತಗೊಂಡ್ರಿ ನೋಡ್ರಿ. ನಾನಿಲ್ಲಿ ಬ್ಯಾಳಿ ನೀರ ಮತ್ತು ಒಂದು ಸ್ವಲ್ಪ ಬ್ಯಾಳಿ
ಪಪ್ಪ
ಒಂದ ಚಮಚದಷ್ಟು ಬ್ಯಾಳಿ ರೀ. ಇವ ಬ್ಯಾಳಿದ ನೀರು ಒಂದು ಸ್ವಲ್ಪ ತಗೋತೀನಿ. ಇಷ್ಟು ಕಡೆ ತಗೊಂಡಿನ್ರಿ.
ಅವನಿಗೆ ಕಾಲ್
ಈಗ ಇದಕ್ಕೆ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಇದ್ರಾಗಿನ ಬ್ಯಾಳಿದಲ್ರಿ, ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಪುಂಡಿ ಪಲ್ಯ ರೀ. ಈಗ ತೊಳೆದ ಇದಕ್ಕೆ ಸಣ್ಣತ್ನಾಗಿ ಕಟ್ ಮಾಡಿ ತೊಗೊಂಡ್ರಿ ಪುಂಡಿ ಪಲ್ಯ. ಈಗ ಇದಕ್ಕೆ ಪುಂಡಿ ಪಲ್ಯ ಹಾಕ್ತೀನಿ. ಇದು ಬಕ್ಕೊಳ ಹತ್ತರಿ ಪಲ್ಯ, ಬಕ್ಕೊಳಷ್ಟು ತಂದೀನಿ. ಅದಕ್ಕೆ ಇಷ್ಟ ಸಾಕ್ರಿ. ಭಾಳ ಅಂದ್ರ ಭಾಳ ಹುಳಿ ಹತ್ತರಿ ಇಲ್ಲಿಕಂದ್ರ. ಈಗ ಇದಕ್ಕೆ ಮ್ಯಾಲ ಮುಚ್ಚಬೇಕ್ರಿ.
ಈಗ ಇದು ಪುಂಡಿ ಪಲ್ಯ ತೊಳೆದಿವಲ್ರಿ, ಜಲ್ದಿ ಕುದಿಯಲ್ಲ, ಅದಕ್ಕೊಂದ್ ಸ್ವಲ್ಪ ಅಡಿಗೆ ಎಣ್ಣೆ ಹಾಕೊಂಡಿ ನೋಡ್ರಿ. ಅಡಿಗೆ ಎಣ್ಣೆ ಹಾಕೋದ್ರಿಂದ ಪುಂಡಿ ಪಲ್ಯ ಜಲ್ದಿ ಮೆತ್ತಗಾಗ್ತದ, ದೌಡ ಕುದಿಯತ್ತದ್ರಿ. ಈಗ ನೋಡ್ರಿ ಪುಂಡಿ ಪಲ್ಯ ಕುದ್ದದೇನಂತ ನೋಡಮ್ರಿ. ಸ್ವಲ್ಪ ಪುಂಡಿ ಪಲ್ಯ ತಗೊಂಡ ಈ ರೀತಿಲಿಂತ ಪುಂಡಿ ಪಲ್ಯ ನೋಡ್ರಿ ಫುಲ್ ಮೆತ್ತಗೆ ಕುದ್ದದ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂದ್ರೆ ಇಲ್ಲೇ ನೋಡ್ರಿ ಜೀರಿಗೆ ತೊಗೊಂಡೀನಿ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕೊಂಡಿನಿ. ಮತ್ತು ಅರ್ಶಿನ ಪುಡಿ ಹಾಕೊಳ್ಳಂಬ್ರಿ ಒಂದು ಅರ್ಧ ಟೇಬಲ್ ಸ್ಪೂನ್ ನೋಡ್ರಿ ಅರ್ಶಿನ ಪುಡಿ. ಮತ್ತು ಉಪ್ಪು ಇದು ಅಂತೂ ನಾನು ಅವಾಗೆ ಹಾಕಿನಲ್ರಿ ಮೆಣಸಿನ್ಕಾಯಿ. ಈಗ ಉಪ್ಪು ಹಾಕೊತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಮತ್ತು ಬೆಳ್ಳುಳ್ಳಿ ರೀ, ಎಣ್ಣೆ ಗಿಣ್ಣೆ ಏನು ಹಾಕಂಗಿಲ್ಲ ರೀ. ಬೆಳ್ಳುಳ್ಳಿ ರೀ ಇದ್ರೆ ನೀವು ಶೇಂಗದ ಕಾಳು ಕೊತ್ತಂಬರಿ ಸೊಪ್ಪು ಹಾಕೋಬೋದು ರೀ. ನಾನು ಕೊತ್ತಂಬರಿನೂ ಹಾಕಿಲ್ಲ, ಶೇಂಗದ ಕಾಳು ಹಾಕಿಲ್ಲ ರೀ. ಹೇಗಿದೆ ತಿರುವಂಬ್ರಿ. ಸ್ವಲ್ಪ ನಾನು ಪುಂಡಿ ಪಲ್ಯ ಅಳಕಾಗಿ ಮಾಡಕತ್ತೀನಿ ರೀ. ನೀವು ಬೇಕಂದ್ರೆ ಇನ್ನೂ ಗಟ್ಟಿಯಾಗೂ ಮಾಡ್ಕೋಬೋದು ರೀ. ಈಗಿದ ಕುದಿಲ್ರಿ. ಉಪ್ಪು ಅದು ಹಾಕಿವಲ್ರಿ, ಜೀರಿಗೆ ಉಪ್ಪು ಬೆಳ್ಳುಳ್ಳಿ ಕುದಿಬೇಕ್ರಿ. ಈಗ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟಿನಿ. ಈ ಕಡಾಯಿಗೆ ನಾನಿಲ್ಲಿ ತೆಗೆದ ಇಟ್ಟಿರೋ ಅಂಥ ಬ್ಯಾಳಿ ಹಾಕೊಂಡ್ಬಿಡ್ತೀನಿ. ಇದಕ್ಕನ ನೋಡ್ರಿ ಈ ಬ್ಯಾಳಿಗೆ ಕಲ್ಲಿನ್ಯಾಗ ಕುಟ್ಟಿದ ಖಾರ, ಮೆಣಸು ಉಪ್ಪು ಹಾಕಿ ಕುಟ್ಟಿದ ಖಾರ, ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಇದನ್ನು ಹಾಕೋತೀನಿ. ಮತ್ತು ಇಲ್ಲೇ ನೋಡ್ರಿ ಇದು ಕಡ್ಲಿ ಪಲ್ಯ ರೀ. ಕಡ್ಲಿ ಪಲ್ಯ ತಂದ ಅಂದ್ರೆ ಹಸಿ ಕಡ್ಲಿ ಪಲ್ಯ ಒಣಗಿಸಿಟ್ಟಿದ್ದು ನೋಡ್ರಿ. ಇದು ಭಾಳ ಕಡ್ಲಿ ಪಲ್ಯ ಅಂತೇಳಿ ಕರೀತಾರೆ ನಮ್ಮ ಕಡೆ ಹಳ್ಳಿ ಕಡೆಗೆ. ಇದಕ್ಕೆ ಭಾಳ ಕಡ್ಲಿ ಪಲ್ಯ ಇದನ್ನ ಹಾಕ್ತೀನಿ ನೋಡ್ರಿ. ಭಾಳ ಕಡ್ಲಿ ಪಲ್ಯ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ, ಭಾಳ ಕಡ್ಲಿ ಪಲ್ಯ ಹಾಕೀನಿ, ಖಾರ ಹಾಕೀನಿ. ಇದೆಲ್ಲ ಹಾಕಿ ಈಗ ಒಂದು ಸ್ವಲ್ಪ ತಿರುವಂದ್ರಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಹಾಕ್ಬೋದು ರೀ, ಕಲರ್ ಇಷ್ಟಪಡೋರು. ಇಲ್ಲಿಕಂತಂದ್ರೆ ಹಿಂಡಿ ಪಲ್ಯ ಅಂತೇಳಿ ಹಿಂಗೇನೆ ಮಾಡ್ತಾರೆ ರೀ. ಇದಕ್ಕೆ ನಮ್ಮ ಕಡೆಗೆ ಹಿಂಡಿ ಪಲ್ಯ ಅಂತೇಳಿ ಕರಿತೇವ್ರಿ. ಇದಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕದ ಕಡೆಗೆ ಹಿಂಡಿ ಪಲ್ಯ ಅಂತೇವೆ ನೋಡ್ರಿ. ಸ್ವಲ್ಪ ನಾವು ಕಲರ್ ಬೇಕಂತ ಅನ್ಸಿದ್ ಸಲ್ಯಾಕ ಸ್ವಲ್ಪ ಅರ್ಶಿನ ಪುಡಿ ಉದುರ್ಸಕತ್ತೀನಿ ರೀ. ಇಲ್ಲಿಕಂದ್ರೆ ಅರ್ಶಿನ ಪುಡಿ ಏನು ಹಾಕೋದು ಬೇಕಾಗಲ್ರಿ. ಸುಸುಲ ಬೇಕೇ ನಿನಗೆ, ನಮ್ಮ ಸಮ್ಮಗ ಸುಸ್ಲ ಬೇಕೇದಂತ ನೋಡ್ರಿ. ಈಗ ಚಂದ ಹೊತ್ನ್ಯಾಗ ಇದನ್ನ ತಿರುವ್ಕೊಂಬಿಡಮ್ರಿ. ತಿರುವಿ ಒಂದು ಐದು ನಿಮಿಷ ಕುದ್ರ ಹಿಂಡಿ ಪಲ್ಯ ರೆಡಿ ರೀ. ಉತ್ತರ ಕರ್ನಾಟಕ ಸ್ಪೆಷಲ ಕಡ್ಲಿ ಹಿಂಡಿ ಪಲ್ಯ ರೆಡಿ ಆತ ನೋಡ್ರಿ. ಇದಕ್ಕೆ ಹಿಂಡಿ ಪಲ್ಯ ಅಂತೇವ್ರಿ ನಾವು.
ಹ್ಞೂ ಕುರಿ ಮೇಯ್ಸಕಂತ ಹೋಗಲ್ಲಿ. ಒಂದು ಸ್ವಲ್ಪ ಉಪ್ಪ ಕಡಿಮೆ ಆಗಿತ್ರಿ ಇದಕ್ಕೆ, ಸ್ವಲ್ಪ ಉಪ್ಪು ಹಾಕೊಂಡೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತೀನಿ ರೀ. ನೀವು ಎಣ್ಣೆ ಹಾಕ್ಬೇಕಂತೇನಿಲ್ರಿ, ಬೇಕನ್ಸಿದ್ರೆ ಹಾಕ್ಬೋದ್ರಿ, ಇಲ್ಲಿಕಂದ್ರೆ ಎಣ್ಣೆ ಹಾಕ್ಲಾರ್ದು ಮಾಡ್ಕೋಬೋದ್ರಿ. ಇದು ಓಮು ಸರಿ ಸರಿ ಹಿಂಗೆ ಸರಿ ರೆಡಿ ಆಯ್ತು ನೋಡ್ರಿ ಹಿಂಡಿ ಪಲ್ಯ. ಸ್ವಲ್ಪ ಬ್ಯಾಳಿ ಇನ್ನೊಂದು ಸ್ವಲ್ಪ ಬಿರ್ಸಿರ್ಲಾಕ ತೆಗಿಬೇಕಿತ್ರಿ. ನಾನು ಹೊಲ್ದಾಗ ಪುಂಡಿ ಪಲ್ಯ ತರ್ಲಾಕ ಹೋದ್ನಲ್ರಿ, ಬ್ಯಾಳಿ ಮೆತ್ತಗೆ ಕುದ್ಬಿಟ್ಟು ರೀ, ಹಂಗಾಗಿ ಸ್ವಲ್ಪ ಮೆತ್ತಗಾಗೈತ್ರಿ ಇದು. ಈಗ ನೋಡ್ರಿ ಇದು ಹಿಂಡಿ ಪಲ್ಯ ರೆಡಿ ಅದಲ್ರಿ. ಇದು ಒಂದು ಬೋಣಿ ತಗೊಂಡ್ಬಿಡ್ತೀನಿ ರೀ ಕಡೆದೊಂದು. ಇಲ್ಲಿ ನೋಡ್ರಿ ಈಗ ಬೆಂಡೆಕಾಯಿ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡೇನಿ ರೀ. ಮತ್ತು ಅದ್ರೊಳಗೆ ನೋಡ್ರಿ ಇವ ಮೆಣಸಿನ್ಕಾಯಿ ರೀ, ಮೆಣಸಿನ್ಕಾಯಿ ಹಾಕೊಂಡು ಈಗ ನಾನು ಹಿಂಡಿ ಪಲ್ಯ ಮಾಡಿದ ಕಡಾಯಿ ಐತಲ್ರಿ, ಅದೇ ಕಡಾಯಿಗೆ ಈಗ ಬೆಂಡೆಕಾಯಿ ಮೆಣಸಿನ್ಕಾಯಿ ಎರಡನ್ನೂ ಹಾಕೋತೀನಿ ರೀ. ಹಾಕೊಂಡ ಈಗ ಇದಕ್ಕೆ ನೀರು ಹಾಕಂಬ್ರಿ. ಗ್ಲಾಸ್ ಹಾಕು, ಒಂದೆರಡು ಹಾಕ್ತಿ.
ಹಾಕಲಿ.
ಹ್ಞೂ
ಹಾಕು ನೀರು.
ಈಗ ನೋಡ್ರಿ ನೀರು ಹಾಕೀನಿ ರೀ. ಈಗ ಇದ ಒಲೆ ಮ್ಯಾಗ ಇಡಮ್ರಿ ಕುದಿಲಾಕ. ಈ ಬೆಂಡೆಕಾಯಿ ಮೆಣಸಿನ್ಕಾಯಿ ಎರಡು ಕುದಿಬೇಕ್ರಿ. ಈಗ ನೋಡ್ರಿ ಇಲ್ಲೇ ಒಲೆ ಉರಿ ಹಚ್ಚಿ ಕುದಿಲಕ್ಕ ಇಟ್ಟಿನ್ರಿ ಬೆಂಡೆಕಾಯಿ ಮತ್ತು ಮೆಣಸಿನ್ಕಾಯಿ ಇವೆರಡು ಕುದಿಬೇಕ್ರಿ. ಈಗ ಸ್ವಲ್ಪ ಉರಿ ಬರಬರ ಎತ್ತಲಾಗ್ಯದ. ಈಗ ಇಲ್ಲೇ ಇದು ಪುಂಡಿ ಪಲ್ಯ ಆಗ್ಯದಲ್ರಿ, ಇದನ್ನ ಮುಗಿಸ್ತೀನಿ ರೀ. ಈಗ ಊಟ ತಗೊಂಡ ಮುಗಿಸ್ಬೇಕ್ರಿ. ಈಗ ಇದು ಮುಗಿಸಿದ್ರೆ ಪುಂಡಿ ಪಲ್ಯ ರೆಡಿ ಆಗ್ತದ್ರಿ. ಈಗ ನೋಡ್ರಿ ಇಷ್ಟೆಲ್ಲ ಅಡಿಗೆ ಮಾಡಿ ನಮ್ಮ ಸಮೂಹ ಅಂತಂದ್ರೆ ಸಮೋಸ ಬೇಕಂತ್ರಿ. ಸಮೋಸ ಮಾಡ ಮಮ್ಮಿ ಎಲ್ಲತ್ತನ, ಇವತ್ತು ಬೇಡಪ್ಪ ನಾಳೆ ಮಾಡ್ತೀನಲ್ಲ ತಿನ್ರಿ ಅವನಿಗೆ. ಈಗ ನೋಡ್ರಿ ಇದ ಪುಂಡಿ ಪಲ್ಯ ಅದಲ್ರಿ, ಇದ ಮುಗಿಸ್ತೀನಿ ರೀ. ಸ್ವಲ್ಪ ಸಾವಕಾಸ್ಲೆ ಮುಗಿಸ್ಬೇಕ್ರಿ, ಯಾಕಂದ್ರ ಇವಾಗ ಮಣ್ಣಿನ ಗಡಿಗೆ ಇರ್ತಾವ, ಯಾವಾಗ ಪಟ್ ಅಂತ ಹೊಡಿತಾವ ಗೊತ್ತಾಗಂಗಿಲ್ಲ. ಮುಗುಚುವಾಗ ಸ್ವಲ್ಪ ನೋಡಿ ಹುಷಾರಾಗಿ ಮುಗಿಸ್ಬೇಕು ನೋಡ್ರಿ ಇದು.
ಸಿಂಬಿ ಆಗ್ಬೇಕಾದ್ರ ಸಿಂಬಿ ಐತಿ.
ಹ್ಮ್ ಇವಕ್ಕ ಸಿಂಬಿ ಆಗ್ಬೇಕ್ರಿ ತಳಗ. ಆದ್ರ ಏನ ನಾವು ಸಿಂಬಿ ಒಂದ್ ತಂದಿಲ್ರಿ, ಮಾಡ್ತಾರ್ರಿ ಇಲ್ಲೇ ಮನ್ಯಾಗ. ಅವ ಮಾಡ್ತೀನಂದಳ, ಮಾಡಿಸ್ಬೇಕ್ರಿ. ಗುಳ್ಳಿ ಬುಡಕ ಹಾಕ್ಲಕ್ ಸಿಂಬಿಗಳು ಬೇಕ್ರಿ ಮೇನ.
ಅವಾಗೆಲ್ಲ ಸಿಂಬಿನೇ ಅದು.
ಇವತ್ತು ಮುತ್ತೆ ಬರ್ತಾನ, ಮುತ್ತೆ ಕೈಲಿ ಮಾಡ್ತಾನ.
ಹ್ಞೂ ಜಾಲಿ ಗಿಡ ಕಡಿತರು, ಜಾಲಿ ಪಾಡದ ಬುಡಕ, ನೀರಾರಿ ಬುಡಕ ಎಲ್ಲ ಸಿಂಬಿನೇ ಇದಾವೆ. ಈಗೇನು ಪ್ಲಾಸ್ಟಿಕ್ ಕೊಡ ಬಂದ ಆಯ್ತು, ತುಂಬದೇ ಬಂದು
ಪುಂಡಿ ಪಲ್ಯ ಅಂತೂ ಘಮ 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 ಅಲ್ಲಕತ್ತದ ನೋಡ್ರಿ.
ಐದಾರು ಸಿಂಬಿ ಇರ್ಲಿ ಮನ್ಯಾಗ.
ಮಸ್ತ್ನಾಗಿ ಫ್ರೆಶ್ ಆಗಿರುವಂತ ಹೊಲ್ದನ್ ಪುಂಡಿ ಪಲ್ಯ ನೋಡ್ರಿ. ಮುಗ್ಚಿನ್ರಿ, ರೆಡಿ ಆತ್ರಿ ಪುಂಡಿ ಪಲ್ಯ ಅಂತೂ. ಉಪ್ಪು ತೆಗಿಯಮ್ರಿ ಇದು. ಈಗ ಇದಕ್ಕ ಮ್ಯಾಲ ಮುಚ್ಚಿ ಇಲ್ಲೇ ಸೈಡಿಗೆ ಇಟ್ಬಿಡಣ.
ಮಣ್ಣಿಂದ ಗಡ್ಗಿ ಒಳಗಿನ ಪುಂಡಿ ಪಲ್ಯ ಟೇಸ್ಟ್ ಮಸ್ತ್ ಬರ್ತದೆ ನೋಡ್ರಿ. ನೋಡ್ರಿ ಇಲ್ಲೇ ಗ್ಯಾಸಿನ ಮ್ಯಾಗ ಅನ್ನಕ್ಕೆ ಇಟ್ಟಿನಿ, ಅನ್ನನೂ ಆಯ್ತ್ರಿ. ಈಗ ಇನ್ನೊಂದು ಐದು ನಿಮಿಷದಾಗ ಅನ್ನ ಅಂತೂ ರೆಡಿ ಐತ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ ಒಂದು ಐದು ನಿಮಿಷ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟು. ನೋಡ್ರಿ ಬೆಂಡೆಕಾಯಿ ಅಂತೂ ಕುದಿಲಿಕತ್ತಾವ ನೋಡ್ರಿ. ಈಗ ಇನ್ನೊಂದು ಐದು ನಿಮಿಷ ಕುದ್ರ ಬೆಂಡೆಕಾಯಿನೂ ಕುದ್ದ ರೆಡಿ ಆತಾವ್ರಿ. ಮೆಣಸಿನ್ಕಾಯಿ ಬೆಂಡೆಕಾಯಿ ಎರಡು ಕುದ್ದ ನೋಡ್ರಿ. ಈಗ ನುಗ್ಗಿಕಾಯಿ ಸಾರು ಮಾಡಕತ್ತೀನಿ ರೀ. ಅದಕ್ಕೆ ಗಡಿಗೆ ಬಿಸಿ ಇಟ್ಟೀನಿ. ಹೋಗಿ ಒಂದ ಭಾಳ ಜಾಸ್ತಿ ಗಡಿಗೆಗೆ ಈಗ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ ಸಾರು ಮಾಡಕ್ಕೆ. ಎಣ್ಣೆ ಹಾಕೊಂಡಿನಿ. ಈಗ ಜೀರಿಗೆ ಡಬ್ಬಿ ಹಾಕಿರ್ತೇನೆ.
ಹ್ಞೂ, ಸಾಕು ಸಾಕು.
ಹ್ಞೂ ಹ್ಞೂ ಈಗ ಜೀರಿಗೆ ಸಾಸ್ವಿ ಎರಡು ಮಿಕ್ಸ್ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡಿನಿ. ಅವು ಚಟಪಟ ಅನ್ಸಿದಿಲ್ರಿ. ಇಲ್ಲಿ ಅಂದ್ರ ಬೆಳ್ಳುಳ್ಳಿ ಸುಲ್ದಿಟ್ಟರು ನಮ್ಮವ್ವ, ಬೆಳ್ಳುಳ್ಳಿ ಜಜ್ಕೊಲತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಜಜ್ಕೊಂಡಿನಿ, ಕರ್ಬೇವು ತೊಗೊಂಡಿನಿ ಹಸಿದ ನುಗ್ಗಿಕಾಯಿ. ಇಲ್ಲಿ ನೋಡ್ರಿ ಇಷ್ಟ ನುಗ್ಗಿಕಾಯಿ ತಂದಾರ ಯಜಮಾನ್ರು. ಇದ್ರದ ಟೊಮೆಟೊ ಹಣ್ಣ ನುಗ್ಗಿಕಾಯಿ ಮತ್ತು ಬ್ಯಾಳಿ ಸೇರಿಸಿ ಸಾರು ಮಾಡ್ಕೊತೀನಿ. ಇದು ಬ್ಯಾಳಿ ಒಂದು ಸ್ವಲ್ಪ ಮುಗಿಸ್ಕೋಬೇಕ್ರಿ. ಸಮಾನ ಅಲ್ಲಿ ಎಣ್ಣೆ ಪಿಂಡಿ ಕಾಸಿಟ್ರ ಮಾವ ಅಂತ
ಏ ಗಾ ಹೇಳಿ ಮ್ಯಾಮ ಬಗ್ಗಿ ನೋಡಿ ಗಾ ಬರ್ ಬರ್ತಿ ಕಡಿ
ಏನು ಮಾಡ್ತಾನ? ಏ ಸಮೂಹ ಅಲ್ಲಿ ಎಣ್ಣೆ ಹೋಗ್ಬೇಡಪ್ಪ, ಎಣ್ಣೆ ಬಲ್ಲಿ.
ಸಮಯ
ಬೆಳ್ಳುಳ್ಳಿನ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಗ್ಲಿತ್ತ ನೋಡ್ರಿ. ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕೊಂಡಿನಿ. ಒಂದು ಸ್ವಲ್ಪ ಒಣಗಿದ ಕರ್ಬೇವು ಹಾಕೋತೀನಿ ರೀ. ಒಂದೆರಡು ಮೆಣಸಿನ್ಕಾಯಿ,
ಒಣ
ಎರಡು ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕೋತೀನಿ ರೀ. ಬೆಳ್ಳುಳ್ಳಿ ಅಂತೂ ಗೋಲ್ಡನ್ ಕಲರ್ ಫ್ರೈ ಅಲ್ಲತ್ತವ.
ಇದಾರ.
ಈಗ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಫ್ರೈ ಆದ್ಮೇಲೆ ಟೊಮೆಟೊ ಹಣ್ಣು,
ಏ ಸತೀಶ,
ಎರಡು ಟೊಮೆಟೊ ಹಣ್ಣು
ಹಿಂಗ ಹೇಳ್ತೀನಿ ನೋಡಿ, ಹಿಂಗ ಹೇಳ್ತೀನಿ ಈ ದಂಡಿ
ಎರಡು ಟೊಮೆಟೊ ಹಣ್ಣು ಹಾಕೊಂಡಿನಿ. ಮತ್ತು ಹಸಿಮೆಣ್ಸಿನ ಖಾರ ಉಪ್ಪು ಹಾಕಿ ಕುಟ್ಟಿರೋಂಥ ಹಸಿಮೆಣ್ಸಿನ ಖಾರ ಹಾಕೊಂಡಿನಿ. ಮತ್ತು ಅರ್ಶಿಣ ಪೌಡ್ರ್ ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿಣ ಪೌಡ್ರ್ ಹಾಕೊಂಡಿನಿ.
ಏ ಸತೀಶ,
ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ.
ಏ ಪಿ
ಈಗ ಫ್ರೈ ಮಾಡಂತ ನುಗ್ಗಿಕಾಯಿ ಒಂದ್ ಗಂಗಾಳ ನುಗ್ಗಿಕಾಯಿ ಅವ ನೋಡ್ರಿ.
ಆ ಕೈ ಊಟ ಮಾಡ್ತೇವೆ.
ಇವ ಸುಲ್ದ ಇಟ್ಟಾರ ಇಟ್ಟಾರ್ರಿ ಅವ ನುಗ್ಗಿಕಾಯಿ ಸಿಪ್ಪಿ ಎಲ್ಲ ಸುಲ್ದಿಟ್ಟಾರ, ಅವನು ಹಾಕೊಂಡ್ ಈಗ ತಿರುವಂಬ್ರಿ. ಟೊಮೆಟೊ ಹಣ್ಣು ಹಾಕ್ಲಿಕ್ಕೆ ಹುಣ್ಸಿಕಾಯಿ ಹುಳಿ ಹಾಕ್ಬೇಕ್ರಿ. ನಾನು ಟೊಮೆಟೊ ಹಣ್ಣು ಹಾಕ್ತೀನಿ, ಅದಕ್ಕೆ ಹುಣ್ಸಿಕಾಯಿ ಹುಳಿ ಏನು ಹಾಕ್ಲಿಕತ್ತಿಲ್ಲ. ಈಗ ಇದಕ್ಕ ನುಗ್ಗಿಕಾಯಿ ಕುದಿಯ ಪೂರ್ತಿಯಾಕ ನೀರ್ ಹಾಕಂಬ್ರಿ ಮೊದ್ಲು. ನೋಡ್ರಿ, ಈಗ ನುಗ್ಗಿಕಾಯಿ ಕುದಿಯಷ್ಟ ನೀರ್ ಹಾಕೊಂಡೇನ್ರಿ ನಾನು, ಜಾಸ್ತಿ ಹಾಕೊಂಡಿಲ್ಲ. ಈಗ ಮೊದ್ಲ ನುಗ್ಗಿಕಾಯಿ ಈ ಖಾರ ಟೊಮೆಟೊ ಹಣ್ಣಾಗ ಕುದಿಬೇಕ್ರಿ. ಅದಕ್ಕ ಇದಕ್ಕ ಮ್ಯಾಲ್ ಮುಚ್ಚಿ ಬಿಟ್ಬಿಡ್ತೇನ್ರಿ. ನೋಡ್ರಿ, ಇವ ಕುದಿಸಿ ಇಟ್ಟಿರುವಂತ ಭೆಂಡಿಕಾಯಿ ಮತ್ತೆ ಮೆಣಸಿನ್ಕಾಯಿ ಅಲ್ರಿ, ಇವು ಕುಟ್ಬೇಕ್ರಿ. ಮೊದ್ಲ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ತಗೊಳಂಬ್ರಿ. ಮೊದ್ಲ ಮೆಣಸಿನ್ಕಾಯಿ ಕುಟ್ತೀನಿ. ಇದಕ್ಕ ಉಪ್ಪು ಹಾಕೋತೇನ್ರಿ. ಉಪ್ಪು ಹಾಕೊಂಡ ಸ್ವಲ್ಪ ಉಪ್ಪು ಜಾಸ್ತಿ ಅನಿಸ್ತದ, ಸ್ವಲ್ಪ ತೆಗೆದು ಮೆಣಸಿನ್ಕಾಯಿ ಅದ್ರಾಗ ಸಣ್ಣಾಗತ್ತ ಜಲ್ದಿ, ಅದಕ್ಕ ಮೊದ್ಲು ಸಪ್ರೇಟಾಗಿ. ಈಗ ನೋಡ್ರಿ, ಮೆಣಸಿನ್ಕಾಯಿ ಎಲ್ಲ ಸಣ್ಣ ಕುಟ್ಟದ್ಮೇಲೆ ಈಗ ಬೆಂಡಿಕಾಯಿ ಅವಲ್ರಿ ಇವ ಕುದಿಸಿದ ಇವ ಬೆಂಡಿಕಾಯಿ ಕುಟ್ಬೇಕ್ರಿ.
ಕಾದೂರ್ರಿ ಅಲ್ಲೇ ಮಾಮನಿಗೆ ಎದ್ದ.
ಈಗ ನುಣ್ಣಗ ನುಣ್ಣಗಂದ್ರ ಪೂರ್ತ ನುಣ್ಣಗೇನ್ ಕುಟ್ಲಾಕ್ ಹೋಗ್ಬಾರ್ದ್ರಿ, ಅಷ್ಟ ಸ್ವಲ್ಪ ಮೀಡಿಯಮ್ ನೀರ್ ಹಾಕಿ.
ಅದು ಕಾಲಿಗೆ ಎಣ್ಣೆ ಹತ್ರ ಬಕ್ಕಳಾಗಿದ್ದ ಬಾ.
ಈಗ ಬೆಂಡಿಕಾಯಿ ಕುಟ್ಲತ್ತೀನಿ ನೋಡ್ರಿ. ಇವೆಲ್ಲ ಅಷ್ಟು ಬೆಂಡಿಕಾಯಿ ಸೇಮ್ ಇದೇ ರೀತಿ ಕುಟ್ಟಿ ತೋರ್ಸಿ. ಈಗ ನೋಡ್ರಿ, ಬೆಂಡಿಕಾಯಿ ಕುಟ್ಟೋದಾಗ್ಯದ್ರಿ. ಇದಕ್ಕೊಂದ್ ಸ್ವಲ್ಪ ನಾನಿಲ್ಲಿ ಹುಣ್ಚಿಕಾಯಿ ಹುಳಿ ಹಿಂಡ್ಕತ್ತೀನಿ ನೋಡ್ರಿ, ಸ್ವಲ್ಪ ಸ್ವಲ್ಪ. ಮತ್ತ ಉಳ್ಳಾಗಡ್ಡಿ ರೀ, ಈ ರೀತಿ ಸ್ವಲ್ಪ ದಪ್ಪ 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 ದಪ್ಪನೇ ಕಟ್ ಮಾಡ್ಬೇಕು. ಅಂತಪ್ರ ಸಣ್ಣ ಇಲ್ಲ, ಅಂತಪ್ರ ದಪ್ಪನೂ ಇಲ್ಲ, ಮೀಡಿಯಮ್ ಕಟ್ ಮಾಡಿದ ಉಳ್ಳಾಗಡ್ಡಿ ಈ ರೀತಿ ಹಿಂಗ್ ಮಾಡಿ ಸ್ವಲ್ಪ ಈ ರೀತಿ ಕಲ್ಸ್ಕೊಂಡ ನೀರ್ನ್ಯಾಗ ಈ ನೀರ ಜಾನಿ ಇದಕ್ಕ ಹಾಕೋಬೇಕ್ರಿ. ಉಪ್ಪಂತೂ ನಾನು ಅವಾಗೆ ಹಾಕೀನ್ರಿ, ಈಗ ಉಪ್ಪೇನ್ ಹಾಕಂಗಿಲ್ಲ. ಈ ರೀತಿ ಉಳ್ಳಾಗಡ್ಡಿಗಳ ನೀರ್ ಜಾನ್ಬಿಟ್ಟು ಹಾಕೋಬೇಕು. ಹಾಕೊಂಡ ಈಗ ಕಲಿಲಿಂತ ಕುಟ್ಟದಿಲ್ಲ, ಬರೀ ಕೈಲಿಂತ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಇದಕ್ಕೆ ಏನಂತಾರಂದ್ರ ಬೆಂಡಿಕಾಯಿ ಭರ್ತಾ. ನಮ್ಮ ಕಲಬುರ್ಗಿ ಸೈಡ್ ಮಾಡುವಂತ ಬೆಂಡಿಕಾಯಿ ಭರ್ತಾ ನೋಡ್ರಿ ಇದು. ನೋಡ್ರಿ, ಬೆಂಡಿಕಾಯಿ ಭರ್ತಾ ಭಾರಿ ಅಂದ್ರ ಭಾರಿ ಮಸ್ತ್ನಾಗ ಆಗ್ತದ್ರಿ ಇದ. ನೋಡಕ್ಕ ಅಂದ್ರ ಇದು ಕುದಿಸ್ ಮಾಡ್ತೇವಲ್ರಿ, ಹಂಗಾಗಿ ಬಾಳ ಲೋಳಿ ಬಿಡ್ತದ್ರಿ. ಅದ್ರ ಟೇಸ್ಟ್ ಅಂತೂ ಹೇಳಂಗಿಲ್ರಿ, ಇದ್ರದ್ದು ಭಾರಿ ಆಗ್ತದ್ರಿ. ನೀವ್ ಒಂದ್ಸರ್ತಿ ಕುಟ್ ನೋಡಿದ್ರನ ಅದ್ರ ಟೇಸ್ಟ್ ಗೊತ್ತಾಗೋದ್ರಿ.
ಹೇಗಿದ ಒಂದ್ ಪ್ಲೇಟಿಗೆ ತೆಗೆದ್ಬಿಡಮ್ರಿ. ಬರ್ತಾ ಎಲ್ಲ ಕಡೆ ಉಳ್ಳಾಗಡ್ಡಿ ಮಿಕ್ಸ್ ಆದವ್ರಿ. ನೋಡ್ರಿ ಬೆಂಡಿಕಾಯಿ ಭರ್ತಾ ಯಾವ ರೀತಿ ಆಗ್ಯದ.
ಮಮ್ಮಿ ಮಮ್ಮಿ
ಅದೇನು ಮಾಡ್ತದ
ಓ ಪುದೀನ ಏನ್ ಮಾಡ್ಬೇಕಂತ ಪುದೀನ
ಏನಂದಿಲ್ಲ.
ಏನು ಅಂದಿಲ್ಲ. ಏನ್ ಮಾಡಂತ ಪುಟ್ಟ ನಿಮ್ ಪಪ್ಪ?
ಕೊತ್ತಂಬರಿ.
ಒಂದ್ ಪ್ಲೇಟ ಬೆಂಡಿಕಾಯಿ ಭರ್ತಾ ರೆಡಿ. ಈಗ ಕುದಿಸಿದ ಬ್ಯಾಳಿ ಇದಾರಿ ಇಲ್ಲಿ ಒಂದ್ ಸ್ವಲ್ಪ ನುಗ್ಗಿಕಾಯಿ ಅಂತ ಕುದ್ದವ್ರಿ. ಈಗ ಇದಕ್ಕೆ ಕುದಿಸಿದ ಬ್ಯಾಳಿ ಹಾಕೊಳಮ್ರಿ. ಈಗ ಸಾರ್ ಮಾಡಕ್ ಎಷ್ಟ್ ಬೇಕು ನೀರ್ ಹಾಕೊಂಡ್ಬಿಡ್ತೀನಿ. ಯಾಕಂದ್ರ ಹೊಲ್ದಾಗ ಎಣ್ಣೆ ಹೊಡ್ಲತ್ತಾರ್ರಿ ಬಕ್ಕಳ್ ಮಂದಿರ, ಅದಕ್ಕ ಅಡಿಗೆ ಎಲ್ಲ ಅಡಿಗೆ ಜಾಸ್ತಿ ಮಾಡತ್ತೀವಿ. ನಮ್ಗೆ ಅದ್ರ ಸ್ವಲ್ಪ ಅಡಿಗೆ ಹೋಗ್ತೈತ್ರಿ. ಈಗ ಮಧ್ಯಾಹ್ನ ಎಲ್ಲ ಕುಂತಾರ.
ಅಂತಿಲ್ಲ ಹಾಕ್ಲತ್ತೀವಿ.
ಆ
ಈ ಡಬ್ಬಿ ಚಾರ್ಜ್ ಐತಿ ನೋಡಿ.
ಯವ್ವ ಲೈಟ್ ಇಲ್ಲ ಯವ್ವ, ಹಚ್ಚಿರ ಅದ್ರಿ ಲೈಟ್ ಅವ ಈಗ ಹೋಗ್ತಾವ ಹೆಂಗ?
ಯಾವಾಗ? ಅದೇ ಎರ್ತನ ಇರ್ತಾವ.
ಈಗ ಒಂದಕ್ಕೆ ಹೋತಾವ, ಈಗ ಈಗ ಬಾರಕ್ ಹೋತಾವ ಈಗ.
ಈಗ ಬಂದವ
ಹ್ಞೂ ಈಗ ಬಂದ ಲೈಟ.
ಇವತ್ತು ಹೊತ್ತಾಗಿ ಬಂದವ, ನಾಲ್ಕಕ್ಕೆ ಬಂದ್ರೆ ಹೊತ್ತೀವಿ.
ನಾಲ್ಕಕ್ಕೆ ಬಂದ್ರ ಹೋಗ್ತೀವಿ ಗ್ಯಾರಕ.
ಇನ್ನು ಆಗಳೇ ಬಂದವ, ಏನೇನು ಸಾವಿರ ಮನೆ ಅದಲ್ಲ.
ಹ್ಮ್ ಹ್ಮ್
ಹ್ಞೂ, ಅದೇ ಅವಳೆ ಹದಿನೈದು ಇಪ್ಪತ್ತು ದಿನ ಆಯ್ತದ ಒಂದೇ ಹಾಕ್ಲತ್ತಿ. ಅದೇ ಕಡೆಗೆ ಬೀಳ್ತದ ಇದು, ಲೈಟ್ ಹೋಗ್ತದ.
ಇನ್ನೊಂದ್ ಸ್ವಲ್ಪ ನೀರ್ ಹಾಕೋತೀನಿ
ಇದು ಇದು ಉಪ್ಪು.
ಇಲ್ಲಿ ಒಲಿ ಮ್ಯಾಗ ನೀರ ಕುದಿ ಬರ್ಲಾಕ ಇಟ್ಟಿನಿ. ಇಲ್ಲೇ ಜೋಳದ ಹಿಟ್ಟನ್ನ ಹಾಕೊಂಡ್ ತೊಗೊಂಡಿನಿ ಕಡುಬು ಮಾಡ್ಲಕ್ಕ. ಉಪ್ಪು ಹಾಕಿ, ಬಿಸಿ ಕುದಿಯೋ ನೀರ್ ಹಾಕಿ ಉಪ್ಪು ಹಾಕಿ ಹಿಟ್ಟನ್ನ ನಾದ್ಕೊಂಡಿನ್ರಿ. ಇದು ಜೋಳದ ಹಿಟ್ಟ ಕಡುಬು ಮಾಡಕ ಮೊದ್ಲ ಈ ರೀತಿ ಇದು ಮಾಡ್ಕೋಬೇಕ್ರಿ. ಇವ ಕೈಲಿಂದ ಹಿಂಗ ಹೊಸಿಬೇಕ್ರಿ ಹಗ್ಗದ ಥರ. ಇಲ್ಲಿ ಅವ್ವ ಕಡಿಲಿತ್ತಾಳ್ರಿ ಕಡಬ, ನಾನ ಫಸ್ಟ್ ತೋರಿಸ್ಕೊಡ್ಲತ್ತೀನಿ. ಹಂಗೆ ಮಿದಿ ಮಿದಿ ಹೊಸಿಬೇಕ್ರಿ.
ಏ ಸರಿ, ನೀ ಹಾಕಡ ಸರಿ ಅಂದ. ಓ.
ಮಮ್ಮಿ ನಾವು ಬೇಕು.
ನೀ ಸುಮ್ ಕುಂದ್ರಪ್ಪ ಕಡೆ. ಆ ಸರಿ, ಇಲ್ಲಿ ವಿಡಿಯೋ ಚಾಲುದ, ವಿಡಿಯೋ ಹಂಗಲ್ಲ ದೂರ ಸರಿ.
ಏಯ್
ಈಗ ನೋಡ್ರಿ, ಇವ ಇಷ್ಟು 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 ಕಡ್ಲಿಕತ್ತಿದೇವ್ರಿ. ಅಲ್ಲಿ ಅವ್ವ ಕಡ್ಲತ್ತ, ಇಲ್ಲಿ ನಾನು ಕಡ್ಲತ್ತೀನಿ.
ಸರಿ ಸರಿ ಇತ್ತು ಇತ್ತು.
ಚಪಾತಿ ಮಾಡ್ ಸಮೃದ್ಧಿ, ನೀ ಸರಿ ಸಮ. ಏ ಅಪ್ಪು ಸರಿ ಓ ಜಲ್ದಿ. ಹಂಗ ಕಡಿಬಾರ್ದು, ದೊಡ್ಡ ಹೋತಾವ್. ಸರಿ ಹೇಳಿದ್ ಕೇಳ್ತಿಲ್ಲ ನೀ. ಸರಿ ಹೋಗು,
ಸಾಕು ಸಾಕು.
ನೀ ಬಿಡು ಹೋಗು ನಿಂದ್ರ. ನಾ ಹೇಳೋದ್ ಅರ್ಥ ಆಗ್ತಿಲ್ಲ ನಿಂಗೆ?
ಆ ಕಟ್ಟಿಗೆ ತಗೋ.
ಹೋಗ್ ನೀ ಆ ಕಡೆ ಹೋಗು, ಎದ್ದು ಹೋಗಪ್ಪ.
ಆಟನ ಸಮಯ ಹೇಳಲ್ಲ ಹೇಳಲ್ಲ ಈಗ ತಗೋ ಪುಲ್ಕ.
ಮಮ್ಮಿ ಪೋಕ ಕೊಡುವ.
ಓ ಇಟ್ಟ ಚಪಾತಿ ಮಾಡಿ.
ಇಲ್ಲಿ ನೋಡ್ರಿ, ಅವ್ವ ಕಡ್ದಿಟ್ಟಾಳ ಅವು, ಮತ್ತ ಇಲ್ಲಿ ನಾನ್ ಕಡ್ದಿವು, ಇವೆರಡು ಸೇರಿಸ್ತೀನಿ ರೀ. ಮರದಾಗ ಹಾಕಿ ನೋಡ್ರಿ, ಇವ ಮರದಾಗ ಹಾಕದ್ಮೇಲೆ ಕಡಬ ಈ ರೀತಿ ಒಣಿಬೇಕ್ರಿ.
ಚಪಾತಿ.
ಅಂದ್ರ ರೌಂಡ್ ಆತಾವ್ರಿ ಹಿಂಗ್ ಮಾಡಿದ್ರ.
ಹ್ಞೂ ಜೈ ಜೈ ಚಪಾತಿ ಮಾಡಿ. ನಾ ಏನು
ಈಗ ಇಲ್ಲಿ ಜೋಳದ ರೌದಿ ತೊಳ್ಕೊಂಬಂದ ಇಲ್ಲಿ ನೀರ್ನ್ಯಾಗ ಕುದಿಯೋ ನೀರ್ನ್ಯಾಗ ಈ ರೌದಿ ಹಾಕಿನ್ರಿ. ರೌದಿ ಮ್ಯಾಗ ಇವ ಕಡುಬು ಹಾಕ್ಬೇಕ್ರಿ. ಅಂದ್ರ ತಳಕ ಕಡುಬುಗಳ ಹೊತ್ತಂಗಿಲ್ರಿ. ಇನ್ನೂ ಒಂದ್ಸರಿ ಹತ್ತಾವ್ರಿ. ಈಗ ಮ್ಯಾಗ ಮುಚ್ಚಿಬಿಡಮ್ರಿ. ಈಗ ಕುದಿತಾವ ಇವ. ಮತ್ತೆ ನಮ್ಮ ಮತ್ತ ಸೇಮ್ ಹೆಂಗ್ ಮಾಡಿವಲ್ರಿ ಅದೇ ರೀತಿ ಮತ್ ಮಾಡ್ಕೋಬೇಕ್ರಿ.
ಅಲ್ಲ ಈಗ
ಈಗ ನೋಡ್ರಿ, ಎಲ್ಲಷ್ಟು ಕಡುಬ ಹಾಕ್ದೇವ್ರಿ. ಈಗ ಕುದಿಬೇಕ್ರಿ. ಈಗ ಇವ ಈಗ ಅಲ್ಲಿ ಉರಿ ಹಚ್ಚಮ್ರಿ ಚಲೋ ಹೊತ್ನಾಗಿ ಬಡ ಬಡ ಅಂತೇಳಿ ಕುದಿತಾವ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಆಷಾಢ ಹುಣ್ಣಿ ರೀ. ಆಷಾಢ ಹುಣ್ಣಿಗ್ ವಿಶೇಷ ಅಡ್ಗೆಗಳು ಮಾಡಿ ನೋಡ್ರಿ. ಆಷಾಢ ಹುಣ್ಣಿಮೆಯ ಸ್ಪೆಷಲ್ ಅಡ್ಗೆಗಳ ನಮ್ಮ ಕಲ್ಯಾಣ ಕರ್ನಾಟಕದ ಅಡಿಗೆ ನಾವು ಮಾಡುವಂತ ಆಷಾಢ ಹುಣ್ಣಿಮೆಯ ವಿಶೇಷ ಅಡ್ಗೆಗಳು ನೋಡ್ರಿ.
ಇದು ಚಲ್ತಂಗ. ಹ್ಞೂ ಹ್ಞೂ ಇತ್ತೆಲ್ಲ.
ಏನೇನೆಲ್ಲ ಮಾಡಿದ್ನಿ ಅಂತೇಳಿ ಇಲ್ಲೇ ನೋಡ್ರಿ.
ಹ್ಞೂ ಅಲ್ಲಿ ಹ್ಞೂ ಕೊಡ್ದಂತ
ಇದ ಪಲ್ಯ, ಎಲ್ಲ ತರದ ಪಲ್ಯಗಳ ಮಾಡೀನಿ. ಮತ್ತ ಕಡುಬು, ಅನ್ನ ಎಲ್ಲ ರೆಡಿ ನೋಡ್ರಿ.
ಮುಖ ಅರ್ಧ ಗಿಲಾಸಿ
ಆ ಮತ್ತೆ ನಿಮ್ಮ ಕಡೆಗೆ ಆಷಾಢ ಹುಣ್ಣಿಮೆಗೆ ಏನೇನು ಅಡುಗೆಗಳು ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಆಷಾಢ ಹುಣ್ಣಿಮೆಯ ವಿಶೇಷ ಅಡುಗೆಗಳು ನೋಡ್ರಿ, ಎಷ್ಟೊಂದ ಮಸ್ತ್ನಾಗ್ಯಾವ ಭರ್ಜರಿಯಾಗಿ.
ಇವತ್ತು ನಾನು ಮಾಡಿರೋ ಎಲ್ಲ ರೆಸಿಪಿಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಆಷಾಢ ಹುಣ್ಣಿಮೆಯ ಸ್ಪೆಷಲ್ ಅಡುಗೆಗಳು ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಬರ್ರಿ ಫ್ರೆಂಡ್ಸ್, ಎಲ್ಲಾರು ಊಟ ಮಾಡಮಂತ್ರಿ. ಇಲ್ಲೇ ನೋಡ್ರಿ ಕಡುಬು ಮತ್ತ ಏನಂತಾರ್ರಿ ನೋಡ್ರಿ, ಇದೆಲ್ಲ ಗಂಗಳ ಹಾಕೊಂಡಿದೇವ್ರಿ ಕಡುಬ ಮತ್ತ ಪುಂಡಿ ಪಲ್ಯ, ಹಿಂಡಿ ಪಲ್ಯ ಎಲ್ಲ ಹಾಕೊಂಡಿ ನೋಡ್ರಿ. ಅವ್ವ, ನಾನು, ಸಮು ಎಲ್ಲಾರು ಊಟ ಮಾಡಕತ್ತೀವ್ರಿ.
ಎಲ್ಲರೂ ಉಣತ್ತೀವಿ ಬರ್ರಿ, ಊಟ ಮಾಡಮ್ ಬರ್ರಿ.
ಊಟ ಮಾಡಮಂತ ಬರ್ರಿ ಎಲ್ಲಾರು. ಹ್ಮ್
ನಮ್ಮ ಕಡೆ ಬೆರ್ತ ಪಲ್ಯ.
ಬೆಂಡೆಕಾಯಿ ಭರ್ತಾ, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಕಡಬ, ಅನ್ನ, ನುಗ್ಗಿಕಾಯಿ ಸಾರು ಎಲ್ಲ ಅದ ನೋಡ್ರಿ ಊಟಕ್ಕೆ. ಬರ್ರಿ ಎಲ್ಲಾರು ಊಟ ಮಾಡಮಂತ್ರಿ.
ಮನೆ ಎಲ್ಲರೂ ಹೋಗ್ತಾ ಬರೋದು.
ಹಾ ರೀ, ಪುಂಡಿ ಪಲ್ಯ ಮತ್ತ ಹ್ಮ್ ಬೆಂಡೆಕಾಯಿ ಭರ್ತ ಸಂಗಟ ಜೋಳದ ಕಡುಬಂತೂ ಸೂಪರ್ ಆಗಿರ್ತಾವ ನೋಡ್ರಿ.